Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಹಬ್ಬದ ದಿವಸ ಬಂದಲ್ಲ ಮಂಗಳವಾರ ಆದಮೇಲೆ ನಾನು ಹಬ್ಬಕ್ಕೆ ಅಂತ ಬಂದೆ. ಅಂದರೆ 11 ಗಂಟೆ 12 ಗಂಟೆ ಆಗಿಬಿಟ್ಟಿತ್ತು. ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಷ್ಟೊತ್ತಿಗೆಲ್ಲ ಆಗೋಗಿತ್ತು. ದೇವ್ರ ಪೂಜೆ ಎಲ್ಲನೂ ಕೂಡ ಆದಮೇಲೆ ಇನ್ನೇನು ಮಾಡೋದು ಅಂತ ಮಾಡ್ಕೊಳ್ಳಿಲ್ಲ. 2 ಡೇಸ್ ಊರಲ್ಲೇ ಸ್ಟೇ ಆದೆ. ಅಂದರೆ ಹೋಗೋಣ, ಹಬ್ಬ ಮುಗಿಸ್ಕೊಂಡಿದ್ದ ತಕ್ಷಣ ಏನು ಹೋಗೋದು, ರಜೆ ಕೊಟ್ಟಿದ್ರಲ್ಲ ನನ್ನ ಮಗಳಿಗೂ, ಹಂಗಾಗಿ ಇಲ್ಲೇ ಇದ್ದೆ. ಹೆಂಗಿದ್ರು ಯುಗಾದಿ ಹಬ್ಬ ನಮ್ಮನೇಲೇ ಮಾಡಬೇಕಲ್ಲ, ಹೋದ್ರಾಗುತ್ತೆ ಅಂದ್ಬಿಟ್ಟು. ಆದಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ಹಳ್ಳೀಲಿ ಯಾವ ಥರ ದಿನ ಕಳೀತೀನಿ ಏನು ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗುತ್ತೋ ನೋಡೋಣ, ನಿಮ್ಮ ಜೊತೆ ಎಲ್ಲವನ್ನು ಕೂಡ ಶೇರ್ ಮಾಡ್ಕೊತೀನಿ. ಮತ್ತು ನಂದು ಓದ್ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ವ್ಯೂಸ್ ಆಗಿದೆ ಮತ್ತು ತುಂಬ ಚೆನ್ನಾಗಿ ಕಮೆಂಟ್ ಹಾಕಿದ್ದೀರ, ಲೈಕ್ ಮಾಡಿದ್ದೀರ, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಯಾರೆಲ್ಲ ಕಮೆಂಟ್ ಹಾಕಿದ್ದೀರಾ, ಲೈಕ್ ಮಾಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, ವೀಡಿಯೋ ನೋಡಿದ್ದೀರಾ, ಎಲ್ಲರಿಗೂ ಕೂಡ thanks ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಾಚ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡಿ, ನನಗೂ ಕೂಡ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗುತ್ತೆ ತುಂಬ. ಆದಮೇಲೆ ಸರದ ಬಗ್ಗೆ ತುಂಬ ಜನ ಅಂದರೆ ಒಂದು 3 ಜನ 4 ಜನ ಕೇಳಿದ್ದೀರಾ, ಎಷ್ಟು ಗ್ರಾಮ್ ಇದೆ ಮತ್ತು ಎಷ್ಟು ಅಮೌಂಟ್ ಆಯಿತು, ಆದಮೇಲೆ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕೇಳಿದ್ದೀರಾ. ಎಲ್ಲರಿಗೂ thanks ಅಂತ ಹೇಳ್ತೀನಿ ಕಮೆಂಟ್ ಮಾಡಿರೋರಿಗೆ. ಅದು ಗ್ರಾಮ್ ಬಂದ್ಬಿಟ್ಟು ಕರೆಕ್ಟಾಗಿ 1.5 ಗ್ರಾಮ್ ಇದೆ. ಎಷ್ಟು ಅಮೌಂಟ್ ಆಯಿತು ಅನ್ನೋದನ್ನ ಮೆನ್ಷನ್ ಮಾಡಿದ್ದೀನಿ ನನ್ನ ಕಮೆಂಟ್ ಬಾಕ್ಸಲ್ಲಿ. ಮತ್ತು ಅವತ್ತಿನ ರೇಟೇ ಬೇರೆ ಇತ್ತು, ಇವತ್ತಿನ ರೇಟೇ ಬೇರೆ ಇದೆ. ಹಂಗಾಗಿ ನಾನು ಅಮೌಂಟು ಹೇಳೋಕ್ಕಾಗಲ್ಲ ಇವತ್ತಿನ ವೀಡಿಯೋದಲ್ಲಿ. ಅಲ್ಲಿ 1.5 ಗ್ರಾಮ್ ಇದೆ, ಇನ್ನು ಕಡಿಮೆ ಗ್ರಾಮಷ್ಟು ಸರ ಇದೆ. ಅದು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಓಕೆ ಅಪ್ಲೋಡ್ ಮಾಡಿ, ನಾವು ಕೂಡ ನೋಡ್ತೀವಿ ಅಂದರೆ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ನೂ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಬೇಕು ಅಂದರೆ ನಾನು ತಗೊಳ್ಳೋ ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು ಒಂದು ವೀಡಿಯೋ ಮಾಡಿ, ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲಿ ಯಾವುದೆಲ್ಲ ಡಿಸೈನ್ ಇದೆ, ನೆಕ್ಲೆಸ್ ಇದೆಯಾ, ಏನೆಲ್ಲ ಇದೆ ಎಲ್ಲವನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕಮೆಂಟ್ ಮಾಡಬೇಕು, ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನನಗೂ ಕೂಡ ಹೋಗಿ ವೀಡಿಯೋ ಮಾಡೋಕ್ಕಾಗುತ್ತೆ. ನೋಡೋಣ, ಈ ವೀಕಲ್ಲೇ ಹೋಗೋಣ ಅಂತ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಏನೇ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಹೋಗೋಣ ಅಂತ ಇದ್ದೀನಿ, ಆವಾಗ ವೀಡಿಯೋ ಮಾಡಬೇಕಾದ್ರೆ ಹಾಕ್ತೀನಿ. ಮತ್ತು ಆ ಸರದ್ದು ತುಂಬ ಇಷ್ಟಪಟ್ಟಿದ್ದೀರ ತುಂಬ ಜನ, thanks ಅಂತ ಹೇಳ್ತೀನಿ. ನನಗೂ ಕೂಡ ತುಂಬ ಇಷ್ಟ ಆಗಿ ತೊಗೊಂಡಂಥ ಸರ ಅದು. ಅಷ್ಟನ್ನು ಹೇಳ್ತೀನಿ. ಮತ್ತು ನೋಡೋಣ ಇವತ್ತು ಸಂಜೆವರೆಗೂ ಏನೆಲ್ಲ ಆಗುತ್ತೆ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ?
ನಾನು, ಅಪ್ಪ, ಅಮ್ಮ ಮತ್ತು ಧನ್ವಿತಾ, ಗೋಕುಲ್ ಇಷ್ಟು ಜನನೂ ಕೂಡ ಹೊಲ್ದತ್ರ ಬಂದ್ವಿ. ಯಾಕಂದರೆ ಆಲೇ 3-4 ಡೇಸ್ ಆಗಿಬಿಟ್ಟಿತ್ತು ಹೂವು ಬಿಡಿಸಿ. ಭಾನುವಾರದಿಂದನೂ ಬಿಡಿಸಿಲ್ಲ. ಭಾನುವಾರ ನಾಗರು ಅಂತ ಬಿಡಿಸಿಲ್ಲ, ಮತ್ತು ಸೋಮವಾರ ಕೊಂಡ ಹೋಗೋಕ್ಕಾಗಲ್ಲ ಹೊಲ್ದತ್ರ ಅಂತ ಅವತ್ತು ಬಿಡಿಸಿಲ್ಲ. ಮಂಗಳವಾರ ಮಟನ್ ಊಟ ಇತ್ತು, ಅವತ್ತು ಬಿಡ್ಸೋಕ್ಕಾಗಲಿಲ್ಲ. ಬುಧವಾರ ಮತ್ತೆ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಪಾತ್ರೆ ವಾಶ್ ಮಾಡಿಕೊಂಡು, ಫುಲ್ ಮನೆ ಕ್ಲೀನ್ ಮಾಡಿಕೊಂಡು ಅವತ್ತು ಹೊಲ್ದತ್ರ ಹೋಗೋಕ್ಕಾಗಲಿಲ್ಲ. ಗುರುವಾರ ಇವತ್ತಾದರೂ ಹೋಗ್ಬಿಟ್ಟು ಹೂವೆಲ್ಲ ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೀವಿ ನಾವು ಕೂಡ. ನೋಡ್ತಾ ಇರ್ಬೋದು, ಎಲ್ಲ ನನ್ನ ಮಕ್ಕಳು ಕೂಡ ತರಕಾರಿ ಎಲ್ಲ ಬಿಡಿಸ್ಕೊತಿದ್ದಾರೆ. ಹೂವು ಎಲ್ಲ ಬಿಡಿಸಿ ಆಲೇ 2 ಬ್ಯಾಗು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅಷ್ಟೇ ಬಿಡ್ಸೋಕ್ಕಾಗಿದ್ದು, ಟೈಮ್ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಬೇಕಾಗಿತ್ತು ಸಾಂಬಾರಿಗೆ. ಅಮ್ಮ ಸಾಕು ಬನ್ನಿ ನಾಳೆಗೆ ಬಿಡಿಸ್ಕೊಂಡ್ರಾಯ್ತು ಅಂತ ಕರ್ಕೊಂಡು ಬಂದುಬಿಟ್ರು. ಇದು ನಮ್ಮ ಅಮ್ಮವ್ರು ಹಾಕಿರೋದು ಅಂದರೆ ಕಾಯಿ ಮಗ್ಗನ ಗಿಡ ಅಂತ ಕರಿತೀವಿ ಅದನ್ನು. ಅದು ಎಷ್ಟು ದಿವಸ ಆದರೂ ಕೂಡ ಅರಳೋದಿಲ್ಲ, ಅದು ಮೊಗ್ನಂಗೆ ಇರುತ್ತೆ, ಮೊಗ್ನಂಗೆ ತಿರ್ಗಾ ಮತ್ತೆ ಎಲ್ಲ ಒಣಗೋಗ್ಬಿಡುತ್ತೆ, ಅದು ಹೂವು ಅರಳೋದೇ ಇಲ್ಲ. ಹಾಗಾಗಿ ನಮ್ಗೆ ಈಸಿ, ಎಷ್ಟು 3 ಡೇಸ್ ಬಂದು ಬಿಡಿಸಿದ್ರು ನಡೆಯುತ್ತೆ, 4 ಡೇಸಿಗೆ ಬಂದು ಬಿಡಿಸಿದ್ರು ನಡೆಯುತ್ತೆ. ಅಂದರೆ 5 ದಿವಸ 6 ದಿವಸ ಆಗಿಬಿಡ್ತು ಅಂದರೆ ತೊಟ್ಟು ಬಾಡ್ತಾ ಬರುತ್ತೆ, ಆವಾಗ ವೇಸ್ಟ್, ಅದು ತೊಗೊಂಡೋದ್ರು ವೇಸ್ಟು. ಮತ್ತು ನಿಮಗೆ ತೋರಿಸ್ತಾ ಇದ್ದೀನಿ ವೀಳ್ಯದೆಲೆ ಗಿಡ ಮತ್ತು ಕರ್ಬೇವಿನ ಸೊಪ್ಪಿನ ಗಿಡ ಎಲ್ಲ ಇದೆ. ಜಾಸ್ತಿ ತರಕಾರಿ ಏನು ಹಾಕ್ಕೊಂಡಿರಲಿಲ್ಲ ಅಮ್ಮ ಈ ಸಲ, ಆ ಮೂಲಂಗಿ ಮಾತ್ರ ಬೆಳ್ಕೊಂಡಿದ್ರು ಅನಿಸುತ್ತೆ. ಈ ಟೈಮಲ್ಲಿ ಅರಬೆ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ಚೆಲ್ಕೊಳ್ಳೋದು. ಸ್ವಲ್ಪ ಒತ್ತಾಗಿ ಚೆಲ್ಬಿಟ್ಟಿದ್ದಾರೆ ನಮ್ಮಪ್ಪ. ನೀಟಾಗಿ ಚೆಲ್ಲಿತ್ತೇನೋ, ನನ್ನ ಮಗ ಆದಮೇಲೆ ಇನ್ನೊಂದು ಸ್ವಲ್ಪ ಹೋಗಿ ಚೆಲ್ಬಿಟ್ಟಿದ್ನಲ್ಲ, ಅದು ಒತ್ತಾಗಿ ಉಟ್ಬಿಟ್ಟಿದೆ. ಅದಕ್ಕೆ ಅಮ್ಮ ಜಾಸ್ತಿನೇ ಕಿತ್ಕೋತಿದ್ರು, ನಿನಗೂ ಬೇಕಲ್ವ ತೊಗೊಂಡೋಗೋದಕ್ಕೆ, ತಗೋ ಸ್ವಲ್ಪ ಜಾಸ್ತಿನೇ ಅಂತ ಕಿತ್ಕೊತಿದ್ರು. ನೀಟಾಗೆಲ್ಲ ಒಂದು ಸೈಡಿಂದ ಮಧ್ಯದಲ್ಲಿರೋದೆಲ್ಲ ದಂಟಿನ ಸೊಪ್ಪು ಬಿಡಿಸ್ಕೊಂಬಿಟ್ರೆ ಸೈಡಲ್ಲಿ ಮಾತ್ರ ಬಿಡಿಸ್ತಾರೆ, ಅದು ಬೀಜ ಮಾಡ್ತಾರಲ್ವ ಅದಕ್ಕೋಸ್ಕರ ಸೈಡಲ್ಲಿ ಬಿಡ್ತಾರೆ, ಮಧ್ಯದಲ್ಲಿ ಏನಿದೆ ಅದೆಲ್ಲ ಬಿಡಿಸ್ಕೊಂಡ್ಬಿಟ್ಟು ನೀಟಾಗಿ ಸೊಪ್ಪನ್ನು ಮಾಡಿ ಕ್ಲೀನ್ ಮಾಡಿಕೊಂಡ್ರೆ ಅದು ಆದಮೇಲೆ ಕುಡ್ಲು ತಗೊಂಡು ಕುಯ್ಕೊತಾರೆ. ಈಗ ಬೇರೆ ಬೇರೆ ಇರ್ಕೊಳ್ಳಲ್ಲ, ಕುಡ್ಲು ತಗೊಂಡು ನೀಟಾಗಿ ಒಂದು ಕಡೆಯಿಂದ ಕಟ್ ಮಾಡ್ಕೊತ ಕಟ್ ಮಾಡ್ಕೊತ ತಿರ್ಗಾ ಚಿಗುರು ಹೊಡೆಯುತ್ತೆ. ನನ್ನ ಮಗ ನೋಡ್ತಾ ಇದ್ದೀರಿ ಹೆಂಗೆ ಆಡ್ತಿದ್ದಾನೆ ಅಂದರೆ ಹೊಲ್ದತ್ರ ಬಂದರೆ ಅವನದ್ರ ರಾಜ್ಯಭಾರ ಆಗ್ಬಿಡ್ತದೆ. ಸ್ವಲ್ಪ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ಚಿಕ್ಕದ್ರಲ್ಲಿ ಅಂದರೆ ಅವನಿಗೆ ಹೊಲ್ದತ್ರ ಹೋಗೋದು ಹೆಂಗೆ, ನಡೆಯೋದು ಹೆಂಗೆ, ಮರಳು ಅಂಟ್ಕೊಂಬಿಟ್ರೆ ಕಾಲಿಗೆ ಸ್ವಲ್ಪ ಎಲ್ಲ ಹಿಂಸೆ ಪಟ್ಕೊಳ್ಳೋನು. ಇವಾಗ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟ. ಒಂದು ಮಿನಿಮಮ್ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಅಷ್ಟೇ ಅವ್ನು ಚೆನ್ನಾಗಿ ಅಡ್ಜಸ್ಟ್ ಆಗಿರೋದು. ಅದಕ್ಕೆ ಮುಂಚೆ ನನ್ನ ಜೊತೆ ಹೋಗೋನು, ನನ್ನ ಜೊತೆನೇ ಬಂದ್ಬಿಡೋನು. ಒಂದು ದಿವಸ ಒಂದು ಸ್ವಲ್ಪ ದಿವಸ ಇರಲಿ ಅಂತ ಬಿಟ್ಟೆ, ಅದು ಅಡ್ಜಸ್ಟ್ ಆಗೋಗ್ಬಿಟ್ಟ. ಮತ್ತು ಹಸು ಇದೆಯಲ್ವ, ಹಸು ಎಮ್ಮೆ ಎಲ್ಲ ಇದೆಯಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟ. ಅಲ್ಲೆಲ್ಲ ಸೊಪ್ಪು ಬಿಡಿಸ್ಕೊಂಡು ನಾವು ತರಕಾರಿ ಎಲ್ಲ ಬಿಡಿಸ್ಕೊಂಡು ಹೂವು ಬಿಡಿಸ್ಕೊಂಡು ಮನೆಗೆ ಬಂದು ಟಿಫನ್ ತಿನ್ನೋಣ ಅಂದ್ಬಿಟ್ಟು ಟಿಫನ್ ತಿಂದು ಹೋಗಿರಲಿಲ್ಲ ನಾವು. ಹಂಗಾಗಿ ನನ್ನ ಮಕ್ಳಿಗೂ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೀನಿ.
ಎಲ್ಲರೂ ಕೂಡ ಟಿಫನ್ ತಿಂತಾಯಿದ್ದೀವಿ. ಉಪ್ಪಿಟ್ಟು ಮಾಡಿ ಆ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಅಷ್ಟೊತ್ತಿಗೆ ತಿನ್ನೋದಕ್ಕಾಗಲ್ಲ, ಹೂವು ಬೇರೆ ಜಾಸ್ತಿ ಇತ್ತಲ್ಲ, ಹಂಗಾಗಿ ಹೊರಟೋಗ್ಬಿಟ್ಟಿದ್ದು. ಮಕ್ಳಿಗೆ ಸ್ವಲ್ಪ ಬಾಕ್ಸಲ್ಲಿ ತೊಗೊಂಡೋಗಿದ್ದೆ, ಅದನ್ನು ತಿಂದಿದ್ರಿಂದ ಅವ್ರು ಆರಾಮಾಗಿದ್ದರು. ಆದಮೇಲೆ ನಾವು ಮನೆಗೆ ಬಂದು ತಿಂತಾಯಿದ್ವಲ್ಲ, ನನ್ನ ಮಗನೂ ಕೂಡ ತಿನ್ನಿಸಿ ಅಮ್ಮ ಅಂತ ಹೇಳಿದ್ರಿಂದ ಅವನಿಗೂ ಕೂಡ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೀನಿ. ಟಿಫನೆಲ್ಲ ತಿಂದ್ಬಿಟ್ಟು ನನ್ನ ಮಕ್ಕಳು ಮತ್ತು ನನ್ನ ಮಗ, ನಮ್ಮ ಮನೆ ಪಕ್ಕನೇ ನಮ್ಮ ಅಣ್ಣ ಇದ್ದಾರೆ, ಅವ್ರ ಮಗು ಎಲ್ಲರೂ ಕೂಡ ಜೋಕಲ್ಲಿ ನಮ್ಮ ಅಪ್ಪನ ಕೈಲಿ ಸೀರೆನ, ವೇಸ್ಟ್ ಸೀರೆನ ಮೇಲೆ ಕಬ್ಬಣ ಹಾಕಿ ಇದು ಮಾಡಿದಾರಲ್ಲ, ಅದಕ್ಕೆ ಕಟ್ಟಿಸ್ಕೊಂಡು ಆಟ ಆಡ್ತಾಯಿದ್ರು. ಅಂದರೆ ಊರಿಗೆ ಹೋಗೋದೇ ಇದಕ್ಕೆ, ಬೇಸಿಗೆ ರಜಾ. ನಾವು ಚಿಕ್ಕದ್ರಲ್ಲೆಲ್ಲ ಅಜ್ಜಿ ಊರಿಗೆ ಹೋಗ್ತಿದ್ವಿ, ಸೇಮ್ ಹಿಂಗೆ ಎಲ್ಲ ನಾವು ಕೂಡ ಆಟ ಆಡ್ತಿದ್ದೋ, ಅದೆಲ್ಲ ಬಾಲ್ಯ ನೆನಪಾಗುತ್ತೆ ನಮಗೂ ಕೂಡ ಇವಾಗ. ನನ್ನ ಮಗ ಕ್ಯಾಮ್ರಾದಲ್ಲಿ ನನ್ನ ತೋರಿಸು ಅಂತ ಬರ್ತಾ ಇದ್ದಾನೆ. ತುಂಬ ಚೆನ್ನಾಗಿ ನನ್ನ ಮಗಳು ನನ್ನ ಮಗ ಅಡ್ಜಸ್ಟ್ ಆಗೋನೆ ಅನ್ನೋದಕ್ಕಿಂತ ನನ್ನ ಮಗಳು ಚಿಕ್ಕದ್ರಿಂದ ಆಲ್ಮೋಸ್ಟು ಊರಲ್ಲೇ ಬೆಳೆದಿದ್ದು. ಒಂದು ಸ್ವಲ್ಪ ದಿವಸ ಅಲ್ಲಿದ್ದರೆ ಒಂದು ಸ್ವಲ್ಪ ದಿವಸ ಇಲ್ಲಿ, ಕೊರೋನಾ ಬಂತು ಆವಾಗ ಊರಲ್ಲೇ ಇದ್ವಿ. ಬಾಣಂತನಕ್ಕೆ ಹೋದೆ, ಆವಾಗ ಒಂದು ವರ್ಷ ಊರಲ್ಲೇ ಇದ್ದೆ. ಅವಾಗೆಲ್ಲ ನನ್ನ ಮಗಳು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಊರು ಅಂದರೆ ಅವಳಿಗೆ ತುಂಬ ಇಷ್ಟ. ಇಲ್ಲಿ ಎಷ್ಟೊತ್ತಿಗೆ ಎಕ್ಸಾಮ್ ಮುಗಿಸ್ಕೊಂಡು ನಾನು ಊರಿಗೆ ಹೋಗ್ತೀನಪ್ಪ ರಜಕ್ಕೆ ಅನ್ನೋಷ್ಟು ಅವಳಿಗೆ ಅನ್ನಿಸ್ತಾ ಇರುತ್ತೆ, ನಾನು ಹೋಗಬೇಕು, ರಜಕ್ಕೆ ಹೋಗಬೇಕು, ಆಟ ಆಡಬೇಕು, ನಾನು ನನ್ನ ಫ್ರೆಂಡ್ಸ್ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸ್ತಾ ಇರ್ತದೆ. ಆದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮತ್ತೆ ಹೊಂಗೆಕಾಯಿ ಎಲ್ಲ ಅಮ್ಮರು ಬಿಡಿಸ್ಕೊಂಬಂದಿದ್ರಂತೆ. ಹಬ್ಬ ಇತ್ತಲ್ಲ ಅಂತ ಎಲ್ಲ ಮೂಟೆ ಕಟ್ಟಿ ಇಟ್ಬಿಟ್ಟಿದ್ರು. ಅದೇನೋ ಬೂಸ್ಟು ಥರ ಬಂದ್ಬಿಟ್ಟಿತ್ತು, ಬೂಸ್ಟು ಹಿಡಿಯುತ್ತಲ್ಲ ಹಂಗಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅದನ್ನ ಒಣಗಾಕ್ಬಿಟ್ಟು ಒಂದು ಸೈಡಿಗೆ ಸುರಿದಿದ್ದಾರೆ. ಅದನ್ನೆಲ್ಲ ನಾವೀಗ ಕೆಚ್ಚಬೇಕು. ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದು ವಾಸ್ತು ಗಿಡ, ಮತ್ತು ಏನು ಹಾವುಗಳು ಬರ್ದಂಗೆ ಅದೊಂದಿದೆ, ಮತ್ತು ತುಳಸಿ ಗಿಡ ಎಲ್ಲ ಚೆನ್ನಾಗಿ ಅಲೋವೆರಾ ಎಲ್ಲ ಅಮ್ಮ ಮನೆ ಮುಂದೆ ಇಷ್ಟು ಹಾಕ್ಕೊಂಡಿದ್ದಾರೆ. ಇವರನ್ನೇ ನೋಡ್ಕೊಂಡು ಕುತ್ಕೊಳ್ಳೋದಾಗತ್ತೆ. ಅದಕ್ಕೆ ನನ್ನ ಮಗಳನ್ನು ಮತ್ತು ನಮ್ಮ ಅಣ್ಣನ ಮಗಳನ್ನು ಎಲ್ಲರನ್ನೂ ಕರೀತಾ ಇದ್ದೆ, ಬನ್ನಿ ಸ್ವಲ್ಪ ಸ್ವಲ್ಪ ಹೊಂಗೆಕಾಯಿ ನಾನು ಕೆಚ್ಚಿ ಕೊಡ್ತೀನಿ, ನೀವು ಬಿಡಿಸಿ ಬಿಡಿಸಿ ಕೊಡಿ, ಯಾರ್ದು ಜಾಸ್ತಿ ಇರುತ್ತೋ ಅವ್ರಿಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿ ಅವ್ರನ್ನ ನೈಸ್ ಮಾಡಿಕೊಂಡು ಕರ್ಕೊಂಡು ಹೋದೆ. ಹಂಗಾಗಿ ಇಬ್ಬರು ಡಿವೈಡ್ ಮಾಡ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು, ಅವ್ರು ಒಂದು ಕಡೆ ಇವ್ರೊಂದು ಕಡೆ, ನಾನು ಜಾಸ್ತಿ ಬಿಡಿಸಿದ್ದೀನಿ ನೀನು ಕಡಿಮೆ ಬಿಡಿಸಿದ್ಯಾ ಅಂತ ಎಲ್ಲ ಡಿವೈಡ್ ಮಾಡಿಕೊಂಡು ಆಟ ಆಡಿಕೊಂಡು ಅವರನ್ನು ಕೂಡ ನೀಟಾಗೆಲ್ಲ ಇದು ಮಾಡಿದ್ರು. ಅದ್ರ ತಕ್ಕನಂಗೆ ನಾನು ಕೂಡ ಮಕ್ಳಿಗೆ, ಚಿಕ್ಕ ಮಕ್ಕಳಲ್ವ, ಆಸೆ ಪಟ್ಟು ಐಸ್ ಕ್ರೀಮ್ ಕೊಡಿಸ್ತಾರೇನೋ ಅಂತ ಅಂದ್ಬಿಟ್ಟು ಅವರೂ ಕೂಡ ಬಂದು ಪಾಪ ಬಿಡಿಸ್ಕೊಟ್ರು, ನಮಗೂ ಕೂಡ ಎಲ್ಪ್ ಮಾಡಿದ್ರು. ಅವ್ರಿಗೂ ಐಸ್ ಕ್ರೀಮ್ ತಕ್ಕೊಟ್ಟೆ, ಅವ್ರಿಗೂ ಖುಷಿಪಟ್ಟರು. ಆದಮೇಲೆ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಆಗಿತ್ತು. ಮತ್ತಿಕೆರೆಯಲ್ಲಿ ನಮ್ಮ ಚಿಕ್ಕಮ್ಮ ಒಬ್ಬರಿದ್ದಾರೆ, ಅಂದರೆ ನಮ್ಮ ಅಮ್ಮನ ಚಿಕ್ಕಪ್ಪನ ಮಗಳು, ಅವರು ಮುನೇಶ್ವರನ ದೇವಸ್ಥಾನದ ಪೂಜೆ ಮಾಡ್ತಾರೆ. ಅಲ್ಲಿ ಇವತ್ತು ಊಟ ಇತ್ತು, ಮುನೇಶ್ವರನಿಗೆ ಊಟ ಶಿವರಾತ್ರಿ ಮಾಡ್ತಾರಲ್ಲ ಆ ರೀತಿ ಮಾಡಿದರು. ಹೋಗ್ಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಯಾಕೋ ನನ್ನ ಮಗ ಸೆಕೆ ಆಗ್ತಾಯಿದೆ ಅಮ್ಮ, ಜ್ಯೂಸ್ ಕುಡಿಬೇಕು ಅಂದ. ಹೋಗು ನೀನೇ ದುಡ್ಡು ಕೊಡ್ತೀನಿ ತೊಗೊಂಡು ಬಾ ಅಂತ ಹೇಳಿದು. ಆಯಿತು ತೊಗೊಂಡು ಬರ್ತೀನಿ ಕೊಡಿ ಅಂದ್ಬಿಟ್ಟು ನೋಡಿ ಅವನೇ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಅಂಗಡಿಗೆ ಹೋಗಿ ಈಸ್ಕೊಂಡು ಬರ್ತಾಯಿದ್ದಾನೆ.
ಆದಮೇಲೆ ಬರ್ತಾ ಇದು ಜಾಕಾಯಿ ಕಿತ್ಕೊಂಡು ಬಂದಿದೆ. ಆಲ್ಮೋಸ್ಟ್ ಎಲ್ಲ ಚಿಕ್ಕ ಮಕ್ಕಳಿಗೆ ಜಾಕಾಯಿ ಕಲ್ಲಿನ ಮೇಲೆ ತೆಯ್ದು ಜೀರ್ಣ ಆಯ್ತದೆ ಅಂತನ ಸ್ವಲ್ಪ ದಪ್ಪ ಆಯ್ತವೆ ಮಕ್ಕಳು ಅಂತ ಎರಡಕ್ಕೂ ಕೂಡ ಬೆಳಗಿನ ಜಾವನೇ ತೆಯ್ದ್ಬಿಟ್ಟು ಪಾಪುಗೆ ಹಾಕ್ತಾರೆ ಹಾಲಿನ ಜೊತೆ. ಅದು ಗಿಡ ಇತ್ತು ನಮ್ಮ ಚಿಕ್ಕಮ್ಮವ್ರ ಊರಲ್ಲಿ ಗಿಡ ಇದ್ದಿದ್ದರಿಂದ ಅದನ್ನು ಕಿತ್ಕೊಂಡು ಬಂದೆ. ಇದು ಬಂದ್ಬಿಟ್ಟು ಓರ್ಚಿಕಾಯಿ ಅಂತ ಕರೀತಾರೆ. ಇದರಿಂದ ಎಷ್ಟು ಹೆಲ್ಪ್ ಇದೆ ಅಂತ ಅಂದರೆ ತುಂಬ ಹೆಲ್ಪ್ ಇದೆ ನಮಗೆ. ಇದನ್ನು ನಾನು ಆ ಥರ ತೊಗೊಬೇಕು ಫಸ್ಟು. ಆ ಥರ ತೊಗೊಂಡು ಓಪನ್ ಮಾಡಿಕೊಂಡು ಅದನ್ನು ಸ್ವಲ್ಪ ಗಟ್ಟಿಯಾಗಿ ನಾವು ಕೈಲಿ ಹಿಂಗೆ ಪ್ರೆಸ್ ಮಾಡೋದ್ರಿಂದ ಅದರಲ್ಲಿ ಸ್ವಲ್ಪ ಹಾಲು ಅನ್ನೋದು ಬರುತ್ತೆ. ಅದನ್ನು ನೀಟಾಗಿ ನಾನು ಯಾವ ರೀತಿ ತೊಗೋತಾ ಇದ್ದೀನಿ ನೋಡಿ, ಆ ರೀತಿ ಹಾಲನ್ನ ತೊಗೊಂಡು ನಮ್ಗೆ ಎಲ್ಲಿ ಉಳ್ಕಡ್ಡಿ ಆಗಿದೆ ನೋಡಿ ಅದಕ್ಕೂ ಹಚ್ಬೋದು, ಮತ್ತು ಬಿಳೆ ಚುಬ್ಬು ಅಂತಾರಲ್ಲ ಅದಕ್ಕೂ ಹಚ್ಬೋದು. ಉಳ್ಕಡ್ಡಿ ಮತ್ತು ಈಗ ಇಸ್ಪು ಅಂತ ಕರೀತಲ್ಲ ಅದಕ್ಕೆಲ್ಲದಕ್ಕೂ ಕೂಡ ರಾಮಬಾಣದ ಥರ ವರ್ಕ್ ಮಾಡುತ್ತೆ. ನೀವು ಎಲ್ಲಾದರೂ ಇದ್ದರೆ ಉಳ್ಕಡ್ಡಿ ಮೇಯ್ನು, ಬಿಳೆ ಚುಬ್ಬು ಇವೆರಡಕ್ಕೂ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. ಆ ರೀತಿ ಕೈಲಿ ಸ್ವಲ್ಪ ಅದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಹಾಲು ಬರುತ್ತೆ. ಅದನ್ನು ನಮ್ಗೆ ಎಲ್ಲಿ ಉಳ್ಕಡ್ಡಿ ಆಗಿದೆ, ಎಲ್ಲಿ ಮತ್ತು ಬಿಳೆ ಚುಬ್ಬಾಗಿದೆ ಅದ್ರ ಮೇಲೆ ಹಚ್ಚಿದ್ರೆ ಒಂದು ವಾರ 15 ದಿವಸಕ್ಕೆಲ್ಲ ಗುಣ ಆಗಿಬಿಡುತ್ತೆ. ಸಾಯಂಕಾಲ ಊಟಕ್ಕೆ ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡಿದ್ವಿ. ಹೋದ್ಸಲ ಹಾಕಿದ ವೀಡಿಯೋಗೆ ಸ್ವಲ್ಪ ಜನ ಜಾಸ್ತಿ ಇಷ್ಟಪಟ್ಟಿದ್ರಿಂದ ಈ ಥರ ಕ್ರಿಸ್ಟಲ್ ಬೀಡ್ಸ್ದು ಲೈಟ್ ವೆಯ್ಟ್ ಕಾನ್ಸೆಪ್ಟ್ ಇಷ್ಟಪಟ್ಟಿದ್ರಿಂದ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ವೀಡಿಯೋ ಇತ್ತು. ನಾನು ಫಸ್ಟು ತೋರಿಸಿದ್ದು ಬಂದ್ಬಿಟ್ಟು 1 ಗ್ರಾಮ್ 700 ಮಿಲಿ ಇದೆ. ಮಧ್ಯದಲ್ಲಿರೋದು ನಾನು ತೊಗೊಂಡಿದ್ದೀನಿ, ಅದನ್ನು 1.5 ಗ್ರಾಮ್ ಇದೆ. ಅದ್ರ ಪಕ್ಕದ್ದು 2 ಗ್ರಾಮ್ ಸಮಥಿಂಗ್ ಏನೋ ಇದೆ. ಇನ್ನೂ ಡೀಟೇಲಿಂಗಾಗಿ ಕ್ರಿಸ್ಟಲ್ ಬೀಡ್ಸಲ್ಲಿ ಮತ್ತು ಲೈಟ್ ವೆಯ್ಟಲ್ಲಿ ನಿಮಗೇನಾದರೂ ಜ್ಯುವೆಲರಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ನಾನು ಶಾಪ್ಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಬರ್ತೀನಿ. Thanks for watching.